ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಟಿವಿ ವಿಕ್ರಮದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಇಲ್ಲ ಅಂದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. uttarkhand ನಲ್ಲಿ C M Pushkar Singh Dhami full attack ಮೂಡ್ನಲ್ಲಿದ್ದಾರೆ. ಆ haldwani ಗಲಭೆಯ ಮಾಸ್ಟರ್ ಮೈಂಡ್ ಅಬ್ದುಲ್ ಮಲಿಕ್ ನಜರ್ಲ್ಯಾಂಡ್ನ ಲಾಭವನ್ನ ಪಡ್ಕೊಂಡು ಹಲ್ವಾನಿಯನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತ ಹೊರಟಿದ್ದ. ಆದ್ರೆ ಈಗ ಅವನ ಕತೆ ಕೇಳೋದೇ ಬೇಡ, ಹಾಗಾಗಿದೆ. ನಜರ್ಲ್ಯಾಂಡ್ ಅಂದ್ರೆ ಸರ್ಕಾರಕ್ಕೆ ಸೇರಿದಂತಹ ಜಾಗ. ಆದ್ರೆ ಸರ್ಕಾರದ ಆಡಳಿತಕ್ಕೆ ನೇರವಾಗಿ ಸಂಬಂಧ ಪಡೋದಿಲ್ಲ. ಹೆಚ್ಚಾಗಿ ಆ ಜಾಗಗಳನ್ನ ಶಾಲೆ, ಆಸ್ಪತ್ರೆ ಕಟ್ಟೋದು ಇಂಥದಕ್ಕೆ ಬಳಸಲಾಗ್ತದೆ. ಇಲ್ಲದೆ ಇದ್ರೆ ಲೈಸೆನ್ಸ್ ಮೇಲೆ ಆ ಜಾಗವನ್ನ ಲೀಸ್ಗೆ ಕೊಡಲಾಗತ್ತೆ. ಆದ್ರೆ ಓನರ್ಶಿಪ್ ಮಾತ್ರ ರಾಜ್ಯ ಸರ್ಕಾರದ ಕೈಯಲ್ಲೇ ಇರುತ್ತೆ. ಅಬ್ದುಲ್ ಮಲಿಕ್ ಆ ಜಾಗವನ್ನ ಕಬ್ಜಾ ಮಾಡ್ಕೊಂಡಿದ್ದ. ಅವರ ಪೂರ್ವಜರು ಒಬ್ರಿಂದ ಒಬ್ರಿಗೆ ಹಸ್ತಾಂತರ ಮಾಡ್ಕೊಂಡು ಬಂದಿದ್ರು. ಆ ಜಾಗದ ಮೇಲೆ ಅವರಿಗೆ ಯಾವ ಹಕ್ಕು ಕೂಡ ಇರ್ಲಿಲ್ಲ, ಲೈಸೆನ್ಸ್ ಕೂಡ ಇರ್ಲಿಲ್ಲ. ಈಗ ಪುಷ್ಕರ್ ಸಿಂಗ್ ಧಾಮಿ ಆ ಜಾಗದ ಮೇಲೆ ಆಕ್ಷನ್ ತಗೊಂಡಾಗ ಅಳ್ತಾ ಕ್ಷಮೆ ಕೇಳ್ತಿದ್ದಾರೆ. ಫೆಬ್ರವರಿ ಎಂಟನೇ ತಾರೀಕಿನ ಗಲಭೆಗೆ ಸಂಬಂಧಪಟ್ಟಂತೆ ಐವತ್ತಕ್ಕೂ ಹೆಚ್ಚು ಎನ್ಕೌಂಟರ್ ಆಗಿದೆ. ಮೂವತ್ತಾರಕ್ಕೂ ಹೆಚ್ಚು ಜನ ಅರೆಸ್ಟ್ ಆಗಿದ್ದಾರೆ. ಅಬ್ದುಲ್ ಮಲಿಕ್ ಇತಿಹಾಸ ತೆಗೆದು ನೋಡಿದ್ರೆ ಈತ ಒಬ್ಬ ಕುದುರೆ ವ್ಯಾಪಾರಿ. ನಂತರ ರಿಯಲ್ ಎಸ್ಟೇಟ್ ಕೆಲಸ ಶುರು ಮಾಡ್ಕೊಳ್ತಾನೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸರ್ಕಾರದ ಟೆಂಡರ್ಗಳು ಕೂಡ ಆತನಿಗೆ ಸಿಕ್ತಿತ್ತು. ಈತನೇ ದೇವರನಾಡು ಅನಿಸಿಕೊಂಡ uttarkhand ಕ್ಕೆ ಮುಸ್ಲಿಂ ವಲಸಿಗರನ್ನ ಕರ್ಕೊಂಡ್ ಬರೋದಕ್ಕೆ ಶುರು ಮಾಡಿದ್ದು ಈತನೇ. ಎರಡ್ ಸಾವಿರದ ನಾಲ್ಕರಲ್ಲಿ ಈತ ಚುನಾವಣೆಗೆ ನಿಲ್ತಾನೆ. ಫರೀದಾಬಾದ್ನಲ್ಲಿ ಎಲೆಕ್ಷನ್ಗೆ ನಿಂತಿದ್ದ. ಆ ಸಮಯದಲ್ಲಿ ನೋಟ್ ಬ್ಯಾನ್ ಆಗಿರ್ಲಿಲ್ಲ. ಬಿಎಸ್ಪಿಯ ಟಿಕೆಟ್ ಅನ್ನ ಹಣ ಕೊಟ್ಟು ಖರೀದಿಸಿದ್ದ. ಈತನ ಪ್ಲಾನ್ ಏನಾಗಿತ್ತಂದ್ರೆ ನಾಲ್ಕರಿಂದ ಐದು ಏರಿಯಾದಲ್ಲಿ ಮುಸ್ಲಿಮರನ್ನ ತುಂಬೋದು. ಡೆಹ್ರಾಡೂನ್, ಉಧಮ್ ಸಿಂಗ್ ನಗರ, ಹರಿದ್ವಾರ, ನೆಹಲಿತ್ತಾನ್ ಈ ಪ್ರದೇಶಗಳಲ್ಲಿ ಮುಸಲ್ಮಾನರನ್ನ ಹೊರಗಿಂದ ಕರ್ಕೊಂಡ್ ಬಂದು ತುಂಬಿಸ್ತಾನೆ. ಇದನ್ನೆಲ್ಲ ಮಾಡೋಕೆ ಬೇಕಾದಂತಹ ಹಣ ಕೂಡ ಆತನಲ್ಲೇ ಇತ್ತು. ಇನ್ನು ಹಲ್ವಾನಿಯಲ್ಲಿ ಈಗ ಹೊಡಿ ಬಡಿ ಆಟ ಶುರುವಾಗಿದೆ. ಆಧಾರ ಇಲ್ಲದ ಮನೆಗಳಿಗೆ ಬೀಗ ಬೀಳೋದಕ್ಕೆ ಶುರುವಾಗಿದೆ. ಐಡೆಂಟಿಟಿ ಇಲ್ಲದವರು ಹಮ್ ಕಾಗಜ್ ನಹಿ ದಿಖಾಯೆಂಗೆ ಅನ್ನೋರೆಲ್ಲ ಅಲ್ಲಿಂದ ಓಡಿ ಹೋಗ್ತಾ ಇದ್ದಾರೆ. ಎಷ್ಟೋ ಮನೆಗಳು ಈಗ ಖಾಲಿ ಖಾಲಿ ಆಗಿದೆ.
ಹಲ್ವಾನಿಯ ರೈಲ್ವೆ ಟ್ರ್ಯಾಕ್ ಜಮೀನು ವಿಷಯದಲ್ಲಿ ಸರ್ಕಾರದ ಹಸ್ತಕ್ಷೇಪ ಆದಾಗ್ಲೇ ಮಲಿಕ್ಗೆ ಅಂದಾಜು ಸಿಕ್ಕಿತ್ತು. ಹೀಗಾಗಿ ಆತ ಆ ಜಾಗದಲ್ಲಿ ಮುಸ್ಲಿಂ ವಲಸಿಗರನ್ನ ಸೇರ್ಸೋದಕ್ಕೆ ಶುರು ಮಾಡಿದ್ದ. ಗಲಭೆ ಆದಾಗಿನ ಕ್ಯಾಮೆರಾ ಫುಟೇಜ್ ನೋಡಿದ್ರೆ ಗೊತ್ತಾಗತ್ತೆ, ಅಲ್ಲಿದ್ದವರು ಯಾರು ಕೂಡ ಹಲ್ವಾನಿಯವರ ಅಲ್ವೇ ಅಲ್ಲ. ಕಲ್ಲುಗಳನ್ನ, ಪೆಟ್ರೋಲ್ ಬಾಂಬ್ಗಳನ್ನ ಇವರು ಮೊದಲೇ ರೆಡಿ ಮಾಡ್ಕೊಂಡಿದ್ರು. ಸರ್ಕಾರದ ಮುಂದೆ ತನ್ನ ತಾಕತ್ ತೋರ್ಸೋದಕ್ಕೆ ಹೊರಟಿದ್ದ. ಆದ್ರೆ ಈಗ ಅವನ ದಾದಾಗಿರಿ ಇಳಿದು ಹೋಗಿದೆ. ಈತ ಅರೆಸ್ಟ್ ಆಗಿ ಜೈಲಲ್ಲೇ ಕೂತಿದ್ರೆ ಆತ ಕರ್ಕೊಂಡ್ ಬಂದಿದ್ದ ಮುಸ್ಲಿಂ ವಲಸಿಗರು ಊರು ಬಿಟ್ಟು ಹೋಗೋಕೆ ಶುರು ಮಾಡಿದ್ದಾರೆ. ಕೆಲವರು ಎನ್ಕೌಂಟರ್ನಲ್ಲಿ ಭೂಮಿಯನ್ನೇ ಬಿಟ್ಟು ಹೋಗಿದ್ದಾರೆ. ಗಲಭೆ ಆದ ಐದು ಜಿಲ್ಲೆಗಳಲ್ಲಿ ಪೊಲೀಸರೇ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರ ಡೀಟೇಲ್ಸ್ ದಾಖಲು ಮಾಡ್ಕೊಳ್ತಿದ್ದಾರೆ. ಐಡೆಂಟಿಟಿ ಇಲ್ಲದವರನ್ನ ನಾಯಿಗಳಂತೆ ಎಳ್ಕೊಂಡು ಹೋಗಲಾಗ್ತಾ ಇದೆ. ಅಬ್ದುಲ್ ಮಲಿಕ್ ಕುಟುಂಬ ತಲೆ ತಲೆಮಾರಿನಿಂದ ಬಿಸ್ನೆಸ್ ಮಾಡ್ಕೊಂಡು ಬಂದವರು. ಹಣದ ಕೊರತೆ ಅನ್ನೋದೇ ಇಲ್ಲ. ಈ rohingya ಗಳನ್ನ ಕರ್ಕೊಂಡು ಬಂದು ಅವರಿಗೆ ಆಧಾರ್ ಕಾರ್ಡ್ ಮಾಡಿಕೊಟ್ಟು ಕೈಗೆ ಹಣ ಕೊಟ್ಟು uttarkhand ದಲ್ಲಿ ಸಾಕ್ತಾ ಇದ್ದ. ಇದ್ರಿಂದ ಅವನಿಗೆ ಗಲಭೆಗೂ ಉಪಕಾರ ಆಗ್ತಾ ಇತ್ತು. ಎಲೆಕ್ಷನ್ ನಿಂತ್ರೆ ವೋಟ್ಗಳು ಬೀಳ್ತಿತ್ತು. ಈಗ ಪೊಲೀಸರು ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಆಗಿದ್ದಕ್ಕೆ ಅವನಿಂದ ಎರಡು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ರೂಪಾಯಿ ವಸೂಲಿ ಮಾಡಿದ್ದಾರೆ. ಅವನ ಹೆಸರಲ್ಲಿದ್ದ ಪ್ರಾಪರ್ಟಿ ಹಾಗೂ ಬಿಸಿನೆಸ್ಗಳ ಬಗ್ಗೆ ತನಿಖೆ ಕೂಡ ಆಗ್ತಾ ಇದೆ. ಮಲ್ಲಿಕ್ಗೆ ಹಣ ಎಲ್ಲಿಂದ ಬರ್ತಾ ಇತ್ತು? ಜನ ಎಲ್ಲಿಂದ ಸಿಕ್ತಿದ್ರು? ಅವನಿಗೆ ಸಲಹೆ ಕೊಡ್ತಿದ್ಯಾರು? ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಇತ್ತು? ಬಾಂಗ್ಲಾದೇಶದಿಂದ uttarkhand ಕ್ಕೆ ವಲಸಿಗರನ್ನ ಕರ್ಕೊಂಡ್ ಬರೋದಕ್ಕೆ ಈತನ ಜೊತೆ ಶಾಮೀಲು ಆಗಿದ್ದು ಯಾರು? ಎಲ್ಲವನ್ನ ಕೆದಕಲಾಗ್ತಾ ಇದೆ. ಇದನ್ನೆಲ್ಲ ನೋಡಿ ಅಬ್ದುಲ್ ಮಲಿಕ್ ಅಳೋದಕ್ಕೆ ಶುರು ಮಾಡಿದ್ದಾನೆ. ಮಲಿಕ್ನ ಜನ ಪೊಲೀಸ್ ಮಹಿಳೆಯರನ್ನ ಕೂಡಿ ಹಾಕಿ ಮನೆಗೆ ಬೆಂಕಿ ಹಾಕಿ ಕೊಲ್ಲೋಕೆ ಪ್ರಯತ್ನ ಪಟ್ಟ ಜಾಗದಲ್ಲೇ ಪೊಲೀಸ್ ಔಟ್ಪುಟ್ ಅನ್ನ ನಿರ್ಮಿಸಲಾಗಿದೆ. ಅಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹಾಗೂ ಹದಿನಾಲ್ಕು ಜನ ಕಾನ್ಸ್ಟೇಬಲ್ಗಳನ್ನ ನೇಮಿಸಲಾಗಿದೆ. ಡ್ರೋನ್ಗಳ ಮೂಲಕ ಐದು ಸಾವಿರ ಗಲಭೆಕೋರರ ಗುರುತು ಪತ್ತೆ ಹಚ್ಚಲಾಗಿದೆ. ನಜರ್ಲ್ಯಾಂಡ್ನಲ್ಲಿ ಕಟ್ಟಿದ್ದ ಎಷ್ಟೋ ಇಲ್ಲಿಗಲ್ ಮಸೀದಿಗಳನ್ನ ನೆಲಕ್ಕೆ ಉರುಳಿಸಲಾಗಿದೆ. ನಮ್ಮದೇ ಜಾಗ, ಯಾರೇನ್ ಮಾಡ್ತಾರೆ ಅಂದ್ಕೊಂಡಿದ್ದವರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಗಲಭೆಗೆ ಏನ್ ಬಳಸಿದಂತಹ ಗನ್ನುಗಳ ಪರವಾನಗಿಯನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಇನ್ನೊಂದು ಸರ್ಪ್ರೈಸ್ ಏನಂದ್ರೆ, ಕುದುರೆ ವ್ಯಾಪಾರಿಯಾಗಿದ್ದ ಮಲಿಕ್ ಮನೆಯಲ್ಲಿ ಕೂಡ ಪೊಲೀಸರಿಗೆ ವೆಪನ್ಗಳು ಸಿಕ್ಕಿವೆ.
ಬಾಂಗ್ಲಾದಿಂದ ವಲಸೆ ಬಂದ ಮುಸ್ಲಿಮರ ಕತೆ ಹೇಗಾಗಿದೆ ನೋಡಿ. ದೀದಿಯನ್ನು ತಮ್ಮ ರಾಜ್ಯದಿಂದ ಒಳಗೆ ಬಿಟ್ಕೊಂಡು ಎಲ್ಲಾ ಕಡೆ ಅವರನ್ನ ಸರಬರಾಜು ಮಾಡಿದ್ರು. ಆದ್ರೆ ಯುಪಿಯಿಂದ ಯೋಗಿಜಿ ಓಡಿಸ್ತಾ ಇದ್ದಾರೆ, ಅಸ್ಸಾಂನಿಂದ ಹಿಮಂತ್ ಬಿಸ್ವಾ ಶರ್ಮಾ ಓಡಿಸ್ತಾ ಇದ್ದಾರೆ. ಅಲ್ಲಿಂದ ಓಡಿ ಬಂದವರು uttarkhandದಲ್ಲಿ ಆದ್ರೂ ಸೇಫ್ ಆಗಿ ಇರಬಹುದು ಅನ್ಕೊಂಡಿದ್ರು. ಈಗ ಅಲ್ಲಿಂದಲೂ ಓಡೋ ಹಾಗಾಗಿದೆ. ಅಲ್ಲೇ ಇದ್ದವರು ಪುಷ್ಕರ್ ಸಿಂಗ್ ಧಮಿ ಕೈಯಲ್ಲಿ ತಗಲಾಕೊಂಡು ಸಾಯ್ಬೇಕು ಅಷ್ಟೇ. ಧಾಮಿ ಅವರ ಮುಂದೆ ಕೊತ್ತಿಮಿರಿ ಸೊಪ್ಪು ತರೋಕೆ ಹೋಗಿದ್ದೆ ಅಂದ್ರೂ ಕೂಡ ಬಿಡೋದಿಲ್ಲ. ಮುದುಕಿಯರು ಕೆಮ್ತಾ ಬಂದ್ರು ಕೂಡ ಬಿಡೋದಿಲ್ಲ. ಮೂರ್ನಾಲ್ಕು ಮಕ್ಕಳು ಜೊತೆಗೆ ಸೊಂಟದಲ್ಲೊಂದು ಇಟ್ಕೊಂಡ್ ಬಂದ್ರೂ ಕೂಡ ಬಿಡೋದಿಲ್ಲ. ಅವರ ಸಿಂಪತಿ ಕಾರ್ಡನ್ನ ಈಗ್ಲೇ ಮಡಚಿ ಒಳಗೆ ಇಟ್ಕೊಳ್ಳೋದೇ ಒಳ್ಳೆಯದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.